ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸಕಲ ವೀಕ್ಷಕರಿಗೂ Srinivas Guruji ಯ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, Kanya ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಜನ್ಮದಲ್ಲಿರುವಂತಹ ಕೇತುಗ್ರಹ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗ್ತಾರೆ. 12ನೇ ಮನೆಯಲ್ಲಿರುವಂತಹ ಚಂದ್ರಗ್ರಹ ಜನ್ಮದಲ್ಲಿರುವಂತಹ ಕೇತುಗ್ರಹನ ಒಡನಾಟದಿಂದ ಫೆಬ್ರವರಿ ತಿಂಗಳಲ್ಲಿ Kanya ರಾಶಿಯವರಿಗೆ ಅಪಘಾತಗಳಾಗುವಂಥ ಸಂದರ್ಭಗಳು ಜಾಸ್ತಿ. ಸಣ್ಣ ಪುಟ್ಟ ತರಚಿದ ಗಾಯಗಳಾಗುವಂತಹ ಸಮಸ್ಯೆಗಳು ಜಾಸ್ತಿ. ಆರೋಗ್ಯ ಹದಗೆಟ್ಟು ಹಾಸ್ಪಿಟಲ್ಗಳಲ್ಲಿ ಹಣಕಾಸಿನ ವೆಚ್ಚಗಳನ್ನು ಮಾಡುವಂತಹ ಸಂದರ್ಭಗಳು ಜಾಸ್ತಿ. ಫೆಬ್ರವರಿ ತಿಂಗಳಲ್ಲಿ ಆಲ್ಮೋಸ್ಟ್ Kanya ರಾಶಿಯವರು ಯಾವುದೇ ದೂರದ ಪ್ರಯಾಣವನ್ನು ಮಾಡುವಂಥದ್ದು ಸೂಕ್ತವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಜೊತೆಯಲ್ಲಿ ವಿವಾಹಾದಿ ಕಾರ್ಯಗಳಿಗೆ ಅಂದರೆ ಮದುವೆ ಮುಂಜಿಗಳ ಪ್ರಯತ್ನದಲ್ಲೆಲ್ಲವೂ ಸಹ ಕಷ್ಟಕರವಾದಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡುತ್ತೆ. ಮದುವೆ ಅಥವಾ ಶುಭ ಕಾರ್ಯಗಳನ್ನು ಮಾಡೋಕ್ಕೆ ಹೋದಾಗ ತುಂಬ ಅಡೆತಡೆಗಳು ಬರುತ್ತೆ. ಎಷ್ಟೋ ನಿಶ್ಚಿತಾರ್ಥಗಳಾಗಿ ನಿಂತೋಗುವಂಥ ಸಂದರ್ಭಗಳು ಬಂದ್ಬಿಡುತ್ತೆ. ಆದ್ದರಿಂದ ಅದನ್ನು ಎಚ್ಚರಿಕೆಯನ್ನು ವಹಿಸಿ ವ್ಯವಹಾರದಲ್ಲಿ ಅಡೆತಡೆಗಳು ಜಾಸ್ತಿ ಬರ್ತಿರ್ತದೆ. ಆದಷ್ಟು ಸಹ Kanya ರಾಶಿಯವರಿಗೆ ಫೆಬ್ರವರಿ ತಿಂಗಳು ಅನುಕೂಲಕ್ಕಿಂತಲೂ ಸಹ ಅನಾನುಕೂಲಗಳು ಜಾಸ್ತಿ ಇದೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವಂಥದ್ದು, ಚಂದ್ರನಿಗೆ ಅಭಿಷೇಕವನ್ನು ಮಾಡುವಂಥದ್ದು ಇದನ್ನು ಜಾಸ್ತಿ ಮಾಡಬೇಕಾಗ್ತದೆ. ಆದಷ್ಟು ಸಹ ಆರೋಗ್ಯದ ಬಗ್ಗೆ ಎಚ್ಚರಿಕೆ, ವಾಹನ ಚಲಾವಣೆಯ ಬಗ್ಗೆ, ವಾಹನವನ್ನು ಓಡಿಸುವಂಥವರು, ಅದರಲ್ಲಿ ವಿಶೇಷವಾಗಿ ಟ್ರಾವೆಲ್ಸ್ ಬಿಸ್ನೆಸ್ಸು ಇಂಥವರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಸಣ್ಣ ಪುಟ್ಟ ಯಾವುದೋ ಒಂದು ಮನಸ್ಸು ಮೈಮರೆತು ಅವಘಡಗಳಿಗೆ ನಾವು ಗುರಿಯಾಗಬಹುದು. ಅದಕ್ಕೆ ಎಚ್ಚರಿಕೆಯನ್ನು ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ತಾವೆಲ್ಲರೂ ಸಹ Gnana Sampada ವಾಹಿನಿ ವೀಕ್ಷಣೆಯನ್ನು ಮಾಡ್ತಿದ್ದೀರಿ. ಮತ್ತು ಯುಗಾದಿ ಹಬ್ಬದ ಭವಿಷ್ಯದಲ್ಲಿ ಮತ್ತೆ ಸಿಗ್ತೇನೆ. ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.